ಎಲ್ರಿಗೂ ನಮಸ್ಕಾರ. ದೇವರ ಪೂಜೆ ಮಾಡುವಾಗ devara deepa kelage biddare ಅಥವಾ ದೇವರ ಪೂಜೆಯಲ್ಲಿ ಬಳಸುವ ಯಾವುದೇ ವಸ್ತು ಕೆಳಗೆ ಬಿದ್ದರೆ ಏನಾಗುವುದು, ಇದರ ಅರ್ಥ ಏನು ಎಂಬುವುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ devara deepa ಅರ್ಧಕ್ಕೆ ಆರಿ ಹೋದರೆ, ಪೂರ್ತಿಯಾಗಿ ಉರಿದರೆ ಏನರ್ಥ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ದೀಪ ಜ್ಯೋತಿ ಪರಬ್ರಹ್ಮ ಎಂದು ಹಿಂದೂ ಶಾಸ್ತ್ರಗಳು ಹೇಳುತ್ತವೆ. ದೇವರಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿದಾಗ ಮಾತ್ರ ಪೂಜೆಯು ಪೂರ್ಣಗೊಳ್ಳುವುದು ಎನ್ನುವುದು ನಮ್ಮ ನಂಬಿಕೆ. devara deepa ಕೆಲವೊಮ್ಮೆ ಅರ್ಧಕ್ಕೆ ಆರಿ ಹೋದರೆ, ಕೆಲವೊಮ್ಮೆ ಪೂರ್ತಿಯಾಗಿ ಉರಿದು ಹೋಗುತ್ತದೆ. ದೇವರಿಗೆ ಹಚ್ಚಿಟ್ಟ ದೀಪ ಅರ್ಧಕ್ಕೆ ಆರಿ ಹೋದರೆ ಅದು ನಮಗೆ ಏನನ್ನು ಸೂಚಿಸುತ್ತದೆ, ದೀಪ ಪೂರ್ತಿಯಾಗಿ ಉರಿದು ಹೋದರೆ ಏನನ್ನು ಸೂಚಿಸುವುದು ಎಂಬುದರ ಬಗ್ಗೆ ತಿಳಿಯೋಣ. ದೇವರ ಪೂಜೆಯಲ್ಲಿ ದೀಪಕ್ಕೆ ಮಹತ್ವವಾದ ಸ್ಥಾನ. ದೀಪವನ್ನು ಬೆಳಗಿದ ನಂತರ ನಾವು ದೇವರನ್ನು ಪೂಜಿಸಬೇಕೆನ್ನುವ ನಿಯಮವಿದೆ. ದೇವರಿಗೆ ಸಾಮಾನ್ಯವಾಗಿ ನಾವು ತುಪ್ಪದ ದೀಪವನ್ನು ಮತ್ತು ಎಣ್ಣೆಯ ದೀಪವನ್ನು ಹಚ್ಚಿಡುತ್ತೇವೆ. ಎಣ್ಣೆಯಲ್ಲೂ ವಿವಿಧ ರೀತಿಯಾದ ಎಣ್ಣೆ ದೀಪವನ್ನು ದೇವರಿಗೆ ಹಚ್ಚುತ್ತೇವೆ. ದೇವರಿಗೆ ದೀಪವನ್ನು ಹಚ್ಚಿಡುವುದರಿಂದ ನಮ್ಮ ಆರಾಧನೆ, ನಮ್ಮ ಪ್ರಾರ್ಥನೆ ಪೂರ್ಣಗೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ದೇವರಿಗೆ ದೀಪವನ್ನು ಹಚ್ಚಿಟ್ಟಾಗ ಕೆಲವೊಮ್ಮೆ ದೀಪ ಬೇಗ ಆರಿ ಹೋಗುವುದನ್ನು ನಾವು ನೋಡುತ್ತೇವೆ. ಇನ್ನು ಕೆಲವೊಮ್ಮೆ ದೀಪ ದೀರ್ಘಕಾಲದವರೆಗೆ ಉರಿಯುವುದನ್ನು ಸಹ ನೋಡುತ್ತೇವೆ. ಇದರ ಅರ್ಥವನ್ನು ನೋಡೋಣ. ದೀಪ ಪೂರ್ತಿಯಾಗಿ ಉರಿದು ಹೋದರೆ ಏನರ್ಥ? ಶಾಸ್ತ್ರಗಳ ಪ್ರಕಾರ ಓರ್ವ ವ್ಯಕ್ತಿ ಹಚ್ಚಿಟ್ಟ ದೀಪ ಪೂರ್ತಿಯಾಗಿ ಉರಿದು ಹೋದರೆ ಅದು ಅವನ ಯಾವುದೋ ಒಂದು ಇಷ್ಟಾರ್ಥಗಳು ಬಹುಬೇಗನೆ ಈಡೇರುತ್ತದೆ ಎಂಬುದಾಗಿದೆ. ಹಲವು ದಿನಗಳಿಂದ ಅವನು ಪಡೆದುಕೊಳ್ಳಲು ಬಯಸಿದ ಯಾವುದೋ ಒಂದು ವಸ್ತು ಅಥವಾ ವ್ಯಕ್ತಿ ಅಥವಾ ಆತನಿಗೆ ಸಂಬಂಧಿಸಿದ ಯಾವುದೋ ಬಯಕೆ ಶೀಘ್ರದಲ್ಲೇ ಈಡೇರುವುದು. ಇದರೊಂದಿಗೆ ನಿಮ್ಮ ಜೀವನದಿಂದ ಶತ್ರುಗಳು ಕೂಡ ದೂರ ಹೋಗುತ್ತಾರೆ ಎಂಬುದನ್ನು ಇದು ಸೂಚಿಸುವುದು. ದೀಪ ಪೂರ್ತಿಯಾಗಿ ಉರಿದು ಹೋಗುವುದು ದೇವರು ನಿಮ್ಮ ಮೇಲಿಟ್ಟಿರುವ ಆಶೀರ್ವಾದವನ್ನು ಪ್ರತಿನಿಧಿಸುತ್ತದೆ. devara deepa ಅರ್ಧಕ್ಕೆ ಆರಿ ಹೋದರೆ ಏನರ್ಥ? ಒಂದು ವೇಳೆ ನೀವು ದೇವರಿಗೆ ದೀಪವನ್ನು ಹಚ್ಚಿಟ್ಟಾಗ ಅದು ಅರ್ಧಕ್ಕೆ ಆರಿ ಹೋದರೆ ನೀವು ಅಂದುಕೊಂಡ ಕೆಲಸ ಅಥವಾ ನಿಮ್ಮ ಇಷ್ಟಾರ್ಥಗಳು ಈಡೇರುವುದಿಲ್ಲ ಎಂದರ್ಥ. ನಿಮ್ಮ ಕೆಲಸದಲ್ಲಿ ನೀವು ಬದ್ಧರಾಗಿರಬೇಕೆಂಬುದನ್ನು ಇದು ಸೂಚಿಸುತ್ತದೆ. ಇದು ಅಶುಭ ಸೂಚನೆ ಎಂಬುದನ್ನು ಶಾಸ್ತ್ರ ನಮಗೆ ಹೇಳುವುದು. ನಿಮ್ಮ ಇಷ್ಟಾರ್ಥಗಳು ಈಡೇರಬೇಕಾದರೆ ನೀವು ಅದರ ಮೇಲೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡಬೇಕೆಂಬುದನ್ನು ಹೇಳುತ್ತದೆ. ಒಂದು ವೇಳೆ ದೀಪ ಅರ್ಧಕ್ಕೆ ಆರಿ ಹೋದರೆ ಮತ್ತೆ ಅದನ್ನು ಬೆಳಗಿಸಬೇಕು. ಆರಿ ಹೋದ ದೀಪವನ್ನು ಹಾಗೆ ಬಿಡಬಾರದು.
ದೇವರಿಗೆ ನಾವು ದೀಪವನ್ನು ಹಚ್ಚಿಟ್ಟಾಗ ಅದರಲ್ಲಿ ಮೂರು ರೀತಿಯಲ್ಲಿ ಬಣ್ಣದ ಬೆಳಕುಗಳು ಕಾಣಿಸಿಕೊಳ್ಳುತ್ತವೆ. ದೀಪದಲ್ಲಿ ಕೆಂಪು, ಹಳದಿ ಮತ್ತು ನೀಲಿ ಈ ಮೂರು ಬಣ್ಣಗಳು ಕಾಣಿಸುತ್ತದೆ. ಈ ಮೂರು ಬಣ್ಣಗಳು ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿ ದೇವಿಯನ್ನು ಪ್ರತಿನಿಧಿಸುತ್ತದೆ. ಇನ್ನು ದೀಪದ ಅಗ್ನಿಯಲ್ಲಿ ಹೂವಿನ ಆಕಾರ ಕಂಡು ಬಂದರೆ ಅದು ನಿಮಗೆ ಶುಭ ಸೂಚನೆಯಾಗಿರುವುದು. ಇದ್ದಕ್ಕಿದ್ದಂತೆ devara deepa biddare ಏನರ್ಥ? ಪೂಜೆ ಮಾಡುವಾಗ devara deepa kelage biddare ಅದು ಅಶುಭವಾಗಿರುತ್ತದೆ. Devara deepa kelage biddare ಅದು ದುರದೃಷ್ಟದ ಸೂಚನೆಯಾಗಿರುವುದು. ಯಾವುದೋ ಒಬ್ಬ ವ್ಯಕ್ತಿಯ ಕೈಯಿಂದ ದೀಪ ಕೆಳಗೆ ಬಿದ್ದರೆ ಅದು ಆತನಿಗೆ ಅಥವಾ ಆತನ ಕುಟುಂಬಕ್ಕೆ ಎದುರಾಗುವ ಯಾವುದೋ ಅನಾಹುತದ ಬಗ್ಗೆ ಮೊದಲೇ ಸೂಚಿಸುತ್ತದೆ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೀಪ ಕೆಳಗೆ ಬಿದ್ದರೆ ನಿಮ್ಮ ಮನಸ್ಸು ಪೂಜೆಯಲ್ಲಿ ಕೇಂದ್ರೀಕೃತವಾಗಿಲ್ಲ ಎಂಬುದಾಗಿದೆ. ಮನಸ್ಸು ಪೂಜೆಯ ಮೇಲಿಟ್ಟುಕೊಳ್ಳದೆ ಯಾವುದೇ ಪೂಜೆಯನ್ನು ಮಾಡಿದರೂ ಅದರಿಂದ ನಿಮಗೆ ಪ್ರಯೋಜನಗಳು ಅಥವಾ ಶುಭ ಫಲಗಳು ದೊರೆಯುವುದಿಲ್ಲ. ಯಾವುದೋ ಒಂದು ಕಾರಣಕ್ಕಾಗಿ ದೇವರು ನಿಮ್ಮ ಮೇಲೆ ಕೋಪಗೊಂಡಿದ್ದರೆ ಅಥವಾ ದೇವರು ನಿಮ್ಮ ಪೂಜೆಯನ್ನು ಸ್ವೀಕರಿಸಲು ಇಷ್ಟಪಡದೇ ಇದ್ದರೆ ಅಂತಹ ಸಮಯದಲ್ಲಿ devara deepa ಕೆಳಗೆ ಬೀಳುವ ಸಾಧ್ಯತೆಗಳಿವೆ. ಇದರ ಅರ್ಥ ದೇವರು ನಿಮ್ಮ ಮೇಲೆ ಅಸಮಾಧಾನಗೊಂಡಿದ್ದಾನೆ ಎಂಬುದಾಗಿದೆ. Devara deepa biddare ಏನು ಮಾಡಬೇಕು? ಕೆಲವೊಮ್ಮೆ ಪೂಜೆ ಮಾಡುವಾಗ ತಿಳಿದೋ ಅಥವಾ ತಿಳಿದೆಯೋ ದೀಪ ಕೆಳಗೆ ಬಿದ್ದಿರಬಹುದು ಅಥವಾ ಈ ಮೇಲಿನ ಕಾರಣಗಳಿಂದಾಗಿಯೂ ದೀಪ ಕೆಳಗೆ ಬಿದ್ದಿರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಕುಲದೇವರನ್ನು ನೆನೆದು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿ ದೀಪವನ್ನು ಹಾಗೂ ಪೂಜೆಯನ್ನು ಸ್ವೀಕರಿಸುವಂತೆ ಬೇಡಿಕೊಳ್ಳಿ. ನಂತರ ಪುನಃ ಹೊಸ ದೀಪವನ್ನು ಹಚ್ಚಿ ಅಥವಾ ಆ ದೀಪಕ್ಕೆ ಯಾವುದೇ ಹಾನಿಯಾಗದೇ ಇದ್ದರೆ ಅದನ್ನು ಮತ್ತೆ ಶುದ್ಧಿ ಮಾಡಿ ಮತ್ತೆ ಎಣ್ಣೆ ಹಾಕಿ ದೀಪವನ್ನು ಹಚ್ಚಿ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ದೀಪ ಹಚ್ಚುವುದರಿಂದಾಗುವ ಲಾಭಗಳು ಏನು? ಪ್ರತಿದಿನ ದೇವರ ಮನೆಯಲ್ಲಿ ದೀಪ ಹಚ್ಚುವಾಗ ಕೆಲವು ಸರಳ ನಿಯಮಗಳನ್ನು ಅನುಸರಿಸಿದರೆ ಜೀವನದಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ ಮತ್ತು ಪೂಜೆಯ ವಿಶೇಷ ಫಲಗಳು ಸಿಗುತ್ತವೆ. ಇನ್ನು devara deepa ಮಾತ್ರವಲ್ಲ, ದೇವರ ಪೂಜೆಯಲ್ಲಿ ಬಳಸುವ ಯಾವುದೇ ವಸ್ತುವಾದರೂ ಅದು ಕೆಳಗೆ ಬೀಳಬಾರದು. ಒಂದು ವೇಳೆ ಯಾವುದೋ ಕಾರಣಾಂತರಗಳಿಂದ ನಿಮ್ಮ ಕೈ ತಪ್ಪಿ ಬಿದ್ದರೆ ದೇವರ ಬಳಿ ಕ್ಷಮೆಯನ್ನು ಕೇಳಿ ನಂತರ ಪೂಜೆಯನ್ನು ಮುಂದುವರಿಸಬಹುದು. ಹೀಗೆ ಮಾಡುವುದು ಉತ್ತಮ. ದೇವರಿಗೆ ದೀಪ ಹಚ್ಚುವುದು ಹೀಗೆ. ದೇವರಿಗೆ ನಾವು ದೀಪವನ್ನು ಹಚ್ಚುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ಯಾವಾಗಲೂ ದೇವರಿಗೆ ಅಭಿಮುಖವಾಗಿ ದೀಪವನ್ನು ಹಚ್ಚಿಡಬೇಕು. ಒಂದು ದೀಪದಲ್ಲಿ ಎರಡು ಬತ್ತಿಗಳಿರಬೇಕು.
ದೀಪವನ್ನು ಹಚ್ಚುವಾಗ ಮೊದಲು ಬತ್ತಿಯನ್ನು ಹಾಕಿ ನಂತರ ಎಣ್ಣೆಯನ್ನು ಹಾಕಲಾಗುತ್ತದೆ. ಆದರೆ ಇದು ತಪ್ಪು. ಯಾವಾಗಲೂ ದೀಪಕ್ಕೆ ಮೊದಲು ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನಂತರ ಬತ್ತಿಯನ್ನಿಟ್ಟು ದೀಪ ಬೆಳಗಬೇಕು. ದೀಪವನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಾವು ಮನೆಯಲ್ಲಿ ದೀಪವನ್ನು ಬೆಳಗುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಸಂಪತ್ತು, ಸಮೃದ್ಧಿ ಮತ್ತು ಲಕ್ಷ್ಮೀ ದೇವಿಯ ವಾಸವು ಆ ಮನೆಯಲ್ಲಿ ಸದಾ ಇರುವುದು. ಈ ಕಾರಣಕ್ಕಾಗಿ ನೀವು ದೇವರಿಗೆ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.